ಶೂನ್ಯ ಅಂತ ಒಂದು ತಂಡ ಇದೆ. ಸೊ ನಮ್ಮ ಜಯತೀರ್ಥ ಅವರು ಇದಾರಲ್ಲ, ಬೆಲ್ ಬಾಟಮ್ ಸಿನಿಮಾದ ನಿರ್ದೇಶಕರು, ಅವರು ನಮ್ಮ ಕಾಲೇಜಿಗೆ ಬಂದು ಅವರ ಶಿಷ್ಯನನ್ನ ಕಳಿಸಿ ನಾಟಕ ಹೇಳ್ಕೊಟ್ಟಿದ್ರು. ಅವರಿಂದ ನಾವು ನಾಟಕ ಕಲ್ತಿದ್ದು. ಆಕ್ಚುಲಿ ಟಿವಿ ಬಂದು ಫಸ್ಟು ಬಂದಿತ್ತೆ ಹೀರೋ ನಂಬರ್ ಅಂತ ಒಂದು ಶೋ ಬಂತು ಕಸ್ತೂರಲ್ಲಿ. ಸೊ ಅದು ನನ್ನ ಫಸ್ಟ್ ರಿಯಾಲಿಟಿ ಶೋ. ಅದರಲ್ಲಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಒಂದು 4 ಸರಿ ತಗೊಂಡೆ. ಫಸ್ಟ್ serial ಬಣ್ಣ ಹಚ್ಚಿತ್ತು ಬಡವಾರಲ್ಲಿ ಪಡ್ಡೆಗಳು ನಾವು ಅಂತ ಹೇಳಿ ಮಾಸ್ಟರ್ ಆನಂದ್ ಅವ್ರದ್ದು ನಿರ್ದೇಶನದಲ್ಲಿ ಆರ್ಟ್ ಡೈರೆಕ್ಟರ್ ಆಗಿ ಪ್ಲಸ್ ಆಕ್ಟ್ ಮೈನ್ ಲೀಡ್ ಆಗಿ ಹೀರೋ ಆಗಿ ಮಾಡಿತ್ತು.
ಓಕೆ.
ಮಾಡ್ಕೊಂಡು ಮಾಡ್ಕೊಂಡು ಮದುವೆ ಆದ್ಮೇಲೆ ಫೈನಲಿ ಒಂದು ಕಾಮಿಡಿ ಕಿಲಾಡಿಗಳು ಒಂದು ವೇದಿಕೆ ಸಿಕ್ತು. ವೈಫ್ ಹೇಳಿದ್ರು, ಹೋಗಿ ಟ್ರೈ ಮಾಡಿ, ಯಾಕೆ ಆಗ್ಬಲ್ಲ, ಟ್ರೈ ಮಾಡಿ, ನೀವು ಪ್ರಯತ್ನ ಮಾಡಿದ್ರೆ ಡೆಫಿನೆಟ್ಲಿ ಆಗುತ್ತೆ, ನಿಮ್ಗೆ ಹೆಂಗಿದ್ರು ಕಾಮಿಡಿ ಸೆನ್ಸ್ ಇದೆ, ಹೋಗಿ ಟ್ರೈ ಮಾಡಿ ಅಂತ ಹೇಳಿದ್ರು. ಓಕೆ ಟ್ರೈ ಮಾಡೋಣ, ಹಂಗೆ ಇನ್ನೂ ನಾನು ಏನೋ ಮಾಡೋದಿದೆ, ಇವಾಗ ಶುರು ಮಾಡಬೇಕು, ಬಟ್ ಶುರು ಮಾಡ್ತೀನಿ, ಡೆಫಿನೆಟ್ಲಿ ಮಾಡ್ತೀನಿ. ಏನೇನೋ ಕನಸುಗಳಿದೆ, ಇದನ್ನ ಮಾಡೋಕ್ಕೆ ಒದ್ದಾಡ್ತಾ ಇದ್ದೀನಿ, ಸ್ವಲ್ಪ ಪ್ರಿಪೇರ್ ಆಗ್ತಾ ಇದ್ದೀನಿ, ಅದಕ್ಕೆ ಹೋಮ್ವರ್ಕ್ ವರ್ಕ್ ನಡೀತಾ ಇದೆ, ಅದೆಲ್ಲವೂ ಆದ್ರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಅನ್ಕೊಂಡಿರೋ ತರ ಆಗಕ್ಕೆ ಸ್ವಲ್ಪ ಕಷ್ಟ, ಬಟ್ ಅದು ಪ್ರಯತ್ನ ಮಾಡ್ತಾ ಇದೀನಿ, ಆಯ್ತು ಅಂದ್ರೆ ಅದ್ಭುತವಾಗಿರುತ್ತೆ. ಪ್ರಿನ್ಸಿಪಲ್ ಹೇಳೋರು, ಏನೋ ನಿಮ್ಮಿಬ್ಬರದ್ದು ಕಾಂಬಿನೇಷನ್, ಆ ಯಮ ಶ್ರೀಧರ್ ಹಂಗೆ ಇದ್ದಾನೆ, ನೀನ್ ಚಿತ್ರಗುಪ್ತ, ನೀನು ಛತ್ರಿ ತರನೇ ಇದ್ಯಾ, ಈ ತರದೇ ಹೇಳೋರು. ನಮಗೆ ಖುಷಿ ಆಗೋದು, ಸಾರ್ ಅಯ್ಯೋ ಒಂಚೂರು ಮಾರ್ಕ್ಸ್ ಸಾರ್ ಅನ್ನೋರು. ಏ ಅವೆಲ್ಲ ನೋಡ್ಕೊಳ್ಳೋಣ, ಇವೆಲ್ಲ ಚೆನ್ನಾಗ್ ಮಾಡ್ರಿ ಅಂತ ಹೇಳೋರು. ನಮ್ಗೆಲ್ಲ ಕರ್ಕೊಂಡು ಹೋಗೋರು ಹೊರಗಡೆ ಎಲ್ಲ, ಅಂದ್ರೆ ಅವೇರ್ನೆಸ್ ಕೊಡ್ತಿದ್ದು, ರಾಮನಗರ ಆ ಕಡೆ ಎಲ್ಲ ಹೋಗಿ ಅವೇರ್ನೆಸ್ ಕೊಡ್ತಿದ್ದು ಪ್ಲಾಸ್ಟಿಕ್ ಅವೇರ್ನೆಸ್ ಬಗ್ಗೆ. ಅಲ್ಲಿಂದ ಶುರು ಆಗಿತ್ತು. ಆಮೇಲೆ ಅಲ್ಲಿಂದ ನನಗೆ ಆನಂದ್ ಅಂತ ಹೇಳಿ ಶೂನ್ಯ ಅಂತ ಒಂದು ತಂಡ ಇದೆ. ಸೊ ನಮ್ಮ ಜಯತೀರ್ಥ ಅವರು ಇದಾರಲ್ಲ, ಬೆಲ್ ಬಾಟಮ್ ಸಿನಿಮಾದ ನಿರ್ದೇಶಕರು, ಅವರು ನಮ್ಮ ಕಾಲೇಜಿಗೆ ಬಂದು ಅವರ ಶಿಷ್ಯನನ್ನ ಕಳಿಸಿ ನಾಟಕ ಹೇಳ್ಕೊಟ್ಟಿದ್ರು. ಅವರಿಂದ ನಾವು ನಾಟಕ ಕಲ್ತಿದ್ದು ಆಕ್ಚುಲಿ. ಸೊ ಅವ್ರ ಕಡೆಯಿಂದ ನಾಟಕ ಆಗಿ ಸುಮಾರು ಒಂದು 6-7 ತಿಂಗಳು ಹೊರಗಡೆ ಜಾತನೇ ಹೋಗ್ಬಿಟ್ಟಿತ್ತು ನಾಟಕ. ಫುಲ್ ಇಡೀ Karnataka ಎಲೆಕ್ಷನ್ ಬಗ್ಗೆ ಎಲ್ಲ ನಾಟಕ ಮಾಡಕ್ಕೆಲ್ಲ ಅಂತ ಹೋದಾಗ ಕಾಲೇಜಿಂದಾನೇ ಆಗಿತ್ತು ಅದು. ಎಲ್ಲ ಒಂದ್ ಕಡೆ ಕಾಲೇಜು ಟೀಚರ್ಸ್ಗಳು, ಪ್ರಿನ್ಸಿಪಲ್ ಇವರೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ಯಾಕಂದ್ರೆ ಕಲೆ ಕಲೆ lokesh ಒಳ್ಳೆ ಟ್ಯಾಲೆಂಟೆಡ್ ಇದ್ದಾನೆ, ಹಂಗೆ ಹಂಗೆ ಅಂತ ಹೇಳಿ ನಮ್ಗೆ ಅವ್ರಿಗೆ ಪ್ರೋತ್ಸಾಹ ಮಾಡಿದಕ್ಕೆ ಇವತ್ತಿಲ್ಲ ಇರೋದು. ಪ್ರೋತ್ಸಾಹ ಆಗ್ತಿದ್ದಿಲ್ಲ ಅಂದ್ರೆ ಇವತ್ತು ನಾವೆಲ್ಲ ಒಂದ್ ಕಡೆ ಇರ್ತಿದ್ದು. ಆಕ್ಚುಲಿ ತುಂಬಾ ಎನ್ಕರೇಜ್ ಮಾಡಿ ಒಂದ್ ಮಟ್ಟಕ್ಕೆ ತಂದಿತ್ತು ನಮ್ ಕಾಲೇಜುನು ಒಂದ್ ಕೈ ಅವರು. ಅದ್ಭುತ ಕಾಲೇಜ್ ಲೈಫ್. PUC ಅಷ್ಟೇನೆ, PUC ನಮ್ಮ ಪ್ರಿನ್ಸಿಪಲು ಆಮೇಲೆ ಲೆಕ್ಚರ್ಸ್ಗಳು ಅವರು ಗೇಮ್ ಶೋಸ್ಗಳೆಲ್ಲ ಬರೋದು ಅವಾಗೆಲ್ಲ. ಈ ಕಸ್ತೂರೆಲ್ಲ ತುಂಬಾ ಗೇಮ್ಸ್ಗಳು ಬರೋದು, ಜಿಯಲ್ಲೂ ಗೇಮ್ಸ್ಗಳು ಬರೋದು, ಹೊರಗಡೆ ಎಲ್ಲ ಆಟ ಆಡ್ಸೋರು, ಕಾಲೇಜ್ಗಳಿಗೆ ಹೋಗ್ಬಿಟ್ಟು ಗೇಮ್ಸ್ಗಳು ಆಡ್ಸೋರು. ಹಂಗೆಲ್ಲ ನಾನು ಹೋಗಿ ಗೇಮ್ಸ್ ಆಡ್ತಿದ್ದಿಲ್ಲ, ಬಟ್ ಸಪೋರ್ಟ್ ಮಾಡ್ತಿದ್ದೆ. ಅವ್ನ ಕರೀ, ಅವ್ನ ಕೈಲಿ ಒಂದು ಆಟ ಆಡ್ಸ ಅಂತ ಹೇಳೋರು. ಆವತ್ತು ಫಸ್ಟ್ ಟಿವಿಯಲ್ಲಿ ಬಂದವರು. ಆಮೇಲೆ ಏನೋ ಮಜಾ ಅನಿಸ್ತದು, ಹಂಗೆ ಕಂಟಿನ್ಯೂಸ್ ಆಗಿ ಹಂಗೆ ಟಿವಿ ಬಂದು ಫಸ್ಟು ಬಂದಿತ್ತೆ ಹೀರೋ ನಂಬರ್ ಅಂತ ಒಂದು ಶೋ ಬಂತು ಕಸ್ತೂರಲ್ಲಿ. ಸೊ ಅದು ನನ್ನ ಫಸ್ಟ್ ರಿಯಾಲಿಟಿ ಶೋ. ಅದರಲ್ಲಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಒಂದು 4 ಸರಿ ತಗೊಂಡೆ. ಅದಾದಮೇಲೆ ಫಸ್ಟ್ serial ಬಣ್ಣ ಹಚ್ಚಿತ್ತು ಬಡವಾರಲ್ಲಿ ಪಡ್ಡೆಗಳು ನಾವು ಅಂತ ಹೇಳಿ ಮಾಸ್ಟರ್ ಆನಂದ್ ಅವ್ರದ್ದು ನಿರ್ದೇಶನದಲ್ಲಿ ಆರ್ಟ್ ಡೈರೆಕ್ಟರ್ ಆಗಿ ಪ್ಲಸ್ ಆಕ್ಟ್ ಮೈನ್ ಲೀಡ್ ಆಗಿ ಹೀರೋ ಆಗಿ ಮಾಡಿತ್ತು.
ಓಕೆ.
ಸೊ ಅದಾದ್ಮೇಲೆ ಸಿನಿಮಾ ಬಂದು ಲೂಸ್ಗಳು ಅಂತ ಹೇಳಿ ಒಂದು ಸಿನಿಮಾ. ಅದಾದ್ಮೇಲೆ ಜನವರಿ 1 ಬಿಡುಗಡೆ ಅಂತ ಹೇಳಿ ನಮ್ಮ ಮುಖ್ಯ ಪಾತ್ರದಲ್ಲಿ ಮಾಡಿದೆ. ಅದಾದ್ಮೇಲೆ ಇನ್ನೊಂದು ಸಿನಿಮಾ UDNA ಅಂತ ನಾಗೇಂದ್ರ ಅಂತ ಹೇಳಿ ಹೀರೋ, ಸೊ ಅವರು ಒಂದು ಇದರಲ್ಲಿ ಸಿನಿಮಾ ಮಾಡಿದೆ. ಈ ತರ ಸುಮಾರು ಸಿನಿಮಾಗಳು ಮಾಡಿದೆ ಅವಾಗ. ಅವಾಗ ಸುಮಾರು ಸೈಡ್ ಪಾತ್ರಗಳೆಲ್ಲ ಸುಮಾರು ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೆ. ಚಾನ್ಸ್ ಸಿಕ್ಕರೆ ಸಾಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದು. ಅವಾಗೆಲ್ಲ ಯಾಕಂದ್ರೆ ಹೇಳೋರ್ ಕೇಳೋರು ಇರ್ತಿದ್ದಿಲ್ಲ, ರೂಮ್ ಮಾಡ್ಕೊಂಡು ಇರ್ತಿದ್ದೆ. ಕಾಲೇಜ್ ಹೋಗೋದು ಬರೋದು, ಸರ್ ಕಾಲೇಜಲ್ಲಿ ಸರ್ ಒಂಚೂರು ಶೂಟಿಂಗ್ ಇದೆ ಹಂಗೆ ಹಿಂಗೆ ಅಂತ, ಹೋಗೋಗ ನೀನ್ ಮಾಡ, ನೀನ್ ಏನೋ ಒಂದು ಆಗ್ತೀಯ ಹೋಗೋ ಅನ್ನೋರು. ಏನೋ ಅವ್ರ ಬಾಯಾರಿಕೆಯಿಂದ ಇವತ್ತೇನೋ ಒಂದು ಕಲಾವಿದನಾಗಿ ಹೊರಗಡೆ ಗುರುತಿಸ್ಕೊಂಡಿದೀವಿ. ಸೊ ಕಾಲೇಜ್ ಲೈಫ್ ಇದು.
ಓಕೆ.
ಕಾಲೇಜ್ ಅಂತ ಅಂದಿದ ತಕ್ಷಣ ಬರೋದು ನಾನು ಫಸ್ಟ್ ಪ್ರೋತ್ಸಾಹ, ಎನ್ಕರೇಜ್ಮೆಂಟ್ ಮಾಡಿರೋದು, ಪ್ರೀತಿ.
ಓಕೆ, ಅದಾದ್ಮೇಲೆ ಏನಾಯ್ತು ಕಾಲೇಜ್ ಆದ್ಮೇಲೆ?
ಕಾಲೇಜ್ ಆದ್ಮೇಲೆ ಇಂಡಸ್ಟ್ರಿ ಏನಾದ್ರು ಮಾಡ್ಲೇಬೇಕು ಅನ್ಕೊಂಡು ಪ್ರಯತ್ನಗಳು ಪಟ್ಟಾಗ ನನಗೆ ಒಂದ್ಸತಿ ಸಿಕ್ಕಿತ್ತು ಹೀರೋ ನಂಬರ್ 1 ಇಂದಾನೆ. ಸ್ವಲ್ಪ ಎಲ್ಲೋ ಆಸೆಗಳು ಜಾಸ್ತಿ ಹುಟ್ಟೋಕೆ ಶುರು ಆಯ್ತು. ಬಟ್ ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾಗಳಾಗ್ಲಿ ಅಥವಾ ಮೊಬೈಲ್ ಆಗ್ಲಿ ಇವೆಲ್ಲ ಯಾವ್ದು ಇದ್ದಿಲ್ಲ ಹತ್ರ. ಮೊಬೈಲ್ಗಳು ಇರ್ತಿದ್ವು, ಚೈನಾ ಸೆಟ್ಗಳು, ಬೇಗ ಬೇಗ ಹಾಳಾಗ್ಬಿಡವು. ಪಡವಾರಲ್ಲಿ ಪಡ್ಡೆಗಳು serial ಮಾಡ್ಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬ ಸುನಿಲ್ ಅಂತ ಒಬ್ಬ ಇದ್ದ, ಹಾಸನವನು. ಅವನೀಗ ಹೀರೋ ಆಗೆಲ್ಲ ಮಾಡ್ತಿದ್ದಾನೆ ಆಕ್ಚುಲಿ. ನಾನು ಕರುಣಾಕರ್ ಅಂತ ಹೇಳಿ ಸಿನಿಮಾ ಬರ್ತಿದ್ದೆ, ಅದ್ರಲ್ಲಿ ಹೀರೋ ಆಗಿ ಮಾಡ್ತಿದ್ದಾನೆ. ಬಟ್ ಅವ್ನು ನನ್ಗೆ ಯಾವಾಗ್ಲೂ ಎನ್ಕರೇಜ್ಮೆಂಟ್ ಮಾಡೋದು, ಫೋಟೋಸ್ ತೆಗಿಯೋದು, ಮಗ ನೀನು ಹೋಗು. ನಾನು ಅವ್ನು ಆಡಿಷನ್ಗೆ ಹೋಗೋದು, ಅವ್ನು ಸೆಲೆಕ್ಟ್ ಆಗ್ತಾನೆ, ಅವ್ನು ಬೆಳ್ಳಿಗಿರ್ತಿದ್ನ ಬೇರೆ, ಅವ್ನು ಸೆಲೆಕ್ಟ್ ಆಗೋನು, ನಾನು ಸೆಲೆಕ್ಟ್ ಆಗ್ತಿದ್ದಿಲ್ಲ. ಕಲೆಯಲ್ಲಿ ಅಂದ್ರೆ ಆಕ್ಟಿಂಗ್ ಅಲ್ಲಿ ನಾನು ಸೆಲೆಕ್ಟ್ ಆಗ್ತಿದ್ದೆ, ಬಟ್ ಸ್ವಲ್ಪ ಲುಕ್ ಇಲ್ಲ ಅನ್ನೋರು. ಮಗ ಸುಮ್ನೆ ನಡಿ ಹೋಗೋಣ, ಎಲ್ಲಾದ್ರೂ ಹೋಗೋಣ, ಪಾರ್ಟಿ ಕೊಡ್ಸೋ ಸೆಲೆಕ್ಟ್ ಆಗಿದೆ, ಮದ್ವೆ ಗಿದ್ವೆ ನಡೀತಾ ಇದೆ ಅಲ್ಲೇ ಹೋಗ್ಬಿಡೋದು, ಚೌಟಲ್ಲಿ ಊಟ ಮಾಡ್ಕೊಂಡು ಆಚೆ ಬರೋದು, ಇದೇ ನಮ್ಮ ಪಾರ್ಟಿ. ಬಟ್ ಅವ್ನು ತುಂಬಾ ಸಪೋರ್ಟ್ ಮಾಡ್ತಿದ್ದ. ಸೊ ಹಂಗಾಗಿ ಯಾಕೆ ನಾ ಸಿನಿಮಾ ಟ್ರೈ ಮಾಡಬಾರ್ದು, ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬಾರ್ದು ಅನ್ಕೊಂಡು ಕೊನೆಗೆ ಚಿಕ್ಕ ಪುಟ್ಟ ಟ್ರೈ ಮಾಡ್ಕೊಂಡ್ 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 ಮದುವೆ ಆದ್ಮೇಲೆ ಫೈನಲಿ ಒಂದು ಕಾಮಿಡಿ ಕಿಲಾಡಿಗಳು ಒಂದು ವೇದಿಕೆ ಸಿಕ್ತು. ವೈಫ್ ಹೇಳಿದ್ರು ಹೋಗಿ ಟ್ರೈ ಮಾಡಿ, ಯಾಕೆ ಆಗ್ಬಲ್ಲ, ಟ್ರೈ ಮಾಡಿ, ನೀವು ಪ್ರಯತ್ನ ಮಾಡಿದ್ರೆ ಡೆಫಿನೆಟ್ಲಿ ಆಗುತ್ತೆ, ನಿಮ್ಗೆ ಹೆಂಗಿದ್ರು ಕಾಮಿಡಿ ಸೆನ್ಸ್ ಇದೆ, ಟ್ರೈ ಮಾಡಿ ಅಂತ ಹೇಳಿದ್ರು. ಓಕೆ ಟ್ರೈ ಮಾಡೋಣ, ಹಂಗಿದ್ರು ಮಾಸ್ಟರ್ ಆನಂದ್ ಅವರೇ ಆಂಕರ್ ಆಗಿದ್ದಾರೆ ಇದರಲ್ಲಿ, ಮೇ ಬಿ ಏನು ಸಪೋರ್ಟ್ ಮಾಡ್ಬೋದು ಅನ್ಕೊಂಡು ಆ ಒಂದ್ ಕಡೆ. ಅಲ್ಲಿ ಇನ್ನೊಂದ್ ಕಡೆ ಭಯ ಏನಪ್ಪಾ ಅಂದ್ರೆ, ಅಯ್ಯೋ serial ಬೇರೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ ಅವಾಗ ಒಂದ್ 10 ವರ್ಷದ ಹಿಂದೆ, ಈಗ ಅದನ್ನೇನಾದ್ರು ಇಟ್ಕೊಂಡು ಕೋಪ ಇಟ್ಕೊಂಡು ಬೈದ್ ಬಿಡ್ತಾರ ಹಂಗೆ ಹಿಂಗೆ, ಈ ತರದ ಒಂದು ಮೆಂಟಾಲಿಟಿ. ಕೊನೆಗೆ ಏನೋ ಆಡಿಷನ್ಗೆ ಹೋದೆ, ಅಬ್ಬಯ್ಯನಾಡು ಸ್ಟುಡಿಯೋಲಿ ಫಸ್ಟ್ ನಂಬರ್ ನಂದೇ ಇದ್ದಿತ್ತು, ಬ್ಯಾಡ್ಜ್ ನಂಬರ್ 001 ಅಂತ. ಹೋಗಿ ಆಡಿಷನ್ ಕೊಟ್ಟೆ. ಸೊ ಅವ್ರು ಏನ್ ಕೇಳಿದ್ರು ಎಲ್ಲವೂ ಮಾಡಿದೆ, ತುಂಬಾ ಚೆನ್ನಾಗಾಯ್ತು ಆಡಿಷನ್. ಸತೀಶ್ ಅಂತ ಹೇಳ್ಬಿಟ್ಟು, ಗಡ್ಡ ಸತೀಶ್ ಅಂತ ಒಬ್ರು ಇದ್ದಾರೆ. ಸೊ ಅವರು ತುಂಬಾ ಇಡೀ ನಮ್ಮ ಕಾಮಿಡಿ ಕಿಲಾಡಿಗಳು ಯಾರ್ಯಾರಿದಾರೋ ಎಲ್ಲ ಅವರಿಂದಾನೇ ಸೆಲೆಕ್ಟ್ ಆಗಿರೋದು. ಸೆಲೆಕ್ಟ್ ಇನ್ the sense ಒಳ್ಳೊಳ್ಳೆ ಕಲಾವಿದ್ರನ್ನ ಆಯ್ಕೆ ಮಾಡಿದ್ರು ಅವರು.
ಇವತ್ತು ನಾವೇನಾದ್ರೂ ಕಲಾವಿದರಾಗಿ ಹೊರಗಡೆ ಬಂದಿದೀವಿ ಅಂದ್ರೆ ಅವರೇ ಕಾರಣ. ಆ ಮಟ್ಟಕ್ಕೆ ನಮ್ಮನ್ನ ತಿದ್ದಿದ್ದಾರೆ ಸತೀಶ್ ಅವರು. ಅವ್ರು ಅಷ್ಟು ಶ್ರಮ ಪಟ್ಟಿದ್ರು ಆಕ್ಚುಲಿ. ಯಾಕಂದ್ರೆ ಒಬ್ಬೊಬ್ಬ ಕಲಾವಿದನಿಗೂ ಇಂಚ್ ಇಂಚು ಒಂದೊಂದು ಚೂರು ಎಲೆ ಹಿಂಗ್ ಮಾಡ್ರು, ಹಿಂಗ್ ಮಾಡ್ರು, ಬೇಡ ಕೊಂಡ್ರು, ಇದನ್ನ ಹಿಂಗೆ ಮಾಡ್ರು, ಹಂಗೆ ಆಗ್ರು, ಜನ ಹೊರಗಡೆ ಬೇರೆ ತರ ಎಕ್ಸ್ಪೆಕ್ಟ್ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಹೇಳಿ ಪ್ರತಿಯೊಂದು ತಿದ್ದಿ ತಿಡ್ದವ್ರು. ಅದಾದ್ಮೇಲೆ ನಮ್ಗೆ ಡ್ರಾಮಾ ಮಾಡ್ಬೇಕಾದ್ರೆ ಗಣಪ ಅವರಾಗಿರ್ಬೋದು, ಪ್ರಭು ಅವರಾಗಿರ್ಬೋದು, ಸಂದೀಪ್ ಅಂತ ರೈಟರ್ ಒಬ್ರಿದ್ರು, lokesh ಅಂತ ರೈಟರ್ ಇದ್ದಾರೆ. ಸೊ ಇವ್ರುಗಳೆಲ್ಲರ ಕೈವಾಡಗಳಿಂದ ಅದ್ಭುತವಾಗಿ ಶೋ ಆಯ್ತು. ನಾನು ಕಂಡಂತ ಕಾಮಿಡಿ ಕಿಲಾಡಿಗಳು ಹೈಯೆಸ್ಟ್ TRP ಇಂದ kannada ಟೆಲಿವಿಷನ್ಸ್ ಅಲ್ಲಿ ಹೈಯೆಸ್ಟ್ TRP comedy ಕಿಲಾಡಿಗಳು ಬಂದಿತ್ತು ಸೀಸನ್ 1. ಆಮೇಲೆ ಆ ಮಟ್ಟಕ್ಕೆ ಜನ ನಮ್ಮನ್ನ ಪ್ರೀತಿ ಮಾಡ್ತಾರೆ ಅಂತ ಗೊತ್ತಾಗಿತ್ತೆ ಹೊರಗಡೆ ಬಂದಾಗ. ಓ ನಮ್ಮಂದ್ರೆ ನಾವಂದ್ರೆ ಓ ಅನ್ನೋರು, ಏನ್ ಜನ ಸಾಗರ. ನಮ್ಗೆ ಅದು ಫಿನಾಲೆ ನೋಡ್ಬೇಕಾದ್ರೂ ಜನ ಸಾಗರನೋ ಸಾಗರ. ಬಾಗಲಕೋಟೆಲಿ ಆಗಿತ್ತು. ಇಷ್ಟು ಜನ ನಮ್ಮನ್ನ ನೋಡ್ತಾರ, ನಿಜವಾಗ್ಲೂ ನೋಡ್ತಾರ. ನಮ್ಗೆ ಸತೀಶ್ ಅವ್ರು ಹೇಳೋರು, ಏಯ್ ಆಚೆ ಹೋಗ್ಬೇಡ್ರು, ತಿಂದಾಕ್ಬಿಡ್ತಾನೆ ನಿಮ್ಮನ್ನ ಅಂತ. ನಾವು ಊಟ ಅಂದ್ರೆ ನಮ್ಗೆ ಉಳ್ಕೊಳಕ್ಕೆ ರಿಹರ್ಸಲ್ಗೆಲ್ಲ ಸ್ಟುಡಿಯೋದ ಸ್ವಲ್ಪ ಹಿಂದೆ ಇದ್ದಿತ್ತು. ಎಲ್ಲಿ ಸರ್ ಯಾರು ಮೂಸ್ ನೋಡ್ತಾ ಇಲ್ಲ ನಮ್ಮನ್ನ ಅಂತ ನಾವು ಸ್ಟಾರ್ಟಿಂಗ್, ಇರೋ ಆಗುತ್ತೆ ಇರೋ ಆಗುತ್ತೆ ಇರೋ ಸರ್, ಆಯ್ತು ಸರ್ ಒಂದ್ ತಿಂಗಳು ಯಾರು ನೋಡ್ತಾ ಇಲ್ಲ. ಲೇ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗಲ್ಲ, ಸುಮ್ನಿರಿ. 3 ತಿಂಗ್ಳಾಯ್ತು, 4 ತಿಂಗ್ಳಾಯ್ತು, ಶುರು ಆಯ್ತು. ಒಬ್ಬೊಬ್ರೆ ಒಬ್ಬೊಬ್ರೆ ಹೋದವ್ರನ್ನೆಲ್ಲ ಎಳ್ದು ಎಳ್ದು ಸೆಲ್ಫಿ ತಗೊಂತವ್ರು. ಸಾರ್ ಏನ್ ಸಾರ್ ಹಿಂಗೆ ಹೊರಗಡೆ ಬಿಡ್ತಿಲ್ಲ ನಿಮ್ಗೆ, ಯಾರ್ಯಾರು ಯಾರ್ಯಾರ ಬಗ್ಗೆ ಯಾರ್ಯಾರು ಎಷ್ಟ್ ಜನ ಫ್ಯಾನ್ಸ್ಗಳಿದೆ, ನಿಮ್ಗೆ ಒಬ್ರು ಫ್ಯಾನ್ಸ್ ಇರ್ತಾರೆ, ಇವ್ರಿಗೆ ಫ್ಯಾನ್ಸ್ ಇರ್ತಾರೆ. ಹೌದಾ ಸರ್ ಹಿಂಗೆಲ್ಲ ಆಗುತ್ತಾ, ನಮ್ಗೆ ಅದು ಅದ್ರ ಬಗ್ಗೆ ಗೊತ್ತಿಲ್ವಲ್ಲ. ಒಬ್ಬೊಬ್ಬರಿಗೂ ನೀವೆಲ್ಲ ಮೇಲಕ್ಕೆ ಹೋಗ್ಬಿಟ್ಟಿದ್ರ ಕಣೋ, ನಿಮ್ಗೆ ಗೊತ್ತಿಲ್ಲ, ಆ ಮಟ್ಟಕ್ಕೆ ಸೆಲೆಬ್ರಿಟಿಗಳಾಗ್ಬಿಟ್ಟಿದ್ರ ನೀವು. ಸರ್ ಹಂಗಂದ್ರೆ ಏನು ಈ ತಿಕ್ಲು ತರ ಕೇಳೋರು ನಾವು, ಹಂಗಂದ್ರೆ ಏನು, ಹಂಗ ನಮ್ಮ ಹೊರಗಡೆ ಎಲ್ಲ ಸಿನಿಮಾಗಳು ಸಿಗ್ತಾವ, ನಮ್ದು ಇಂಟೆನ್ಷನ್ ಸಿನಿಮಾಗಳು ಸಿಗ್ತಾವ. ಅವ್ರಿಗೆ ಆಲ್ರೆಡಿ ಸುಮಾರು ಕಾಲ್ಗಳು ಬಂದಿದೆ, ಈ ಪಾತ್ರಗಳು ಈ ಸಿನಿಮಾಗ್ ಬೇಕು, ಈ ಪಾತ್ರಗಳು ಸಿನಿಮಾ, ಅವ್ರು ಯಾರನ್ನೂ ಕಳ್ಸಿಲ್ಲ. ಯಾಕೆ ಅಂದ್ರೆ ಇವ್ರು ಇವಾಗ ಒಂದ್ ಒಳ್ಳೆ ವೇದಿಕೆ ಸಿಕ್ಕಿದೆ, ಜೀವನ ರೂಪಿಸ್ಕೊಂತ ಇದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಎಲ್ಲಾ ಸಿನಿಮಾದವ್ರಿಗೆ ಇಲ್ಲ ಇವಾಗ ನಮ್ ಶೆಡ್ಯೂಲ್ ಇನ್ನೂ ಇದೆ ಅಂತ ಹೇಳಿ ಸಿನಿಮಾಗಳನ್ನ ಯಾವ್ದು ಕೊಟ್ಟಿಲ್ಲ. ಸೊ ಹೊರಗಡೆ ಒಂದ್ ಮಟ್ಟಕ್ಕೆ ಬಂದಾಗ ಎಲ್ಲಿ ಹೋದ್ರು ಜನ ನಮ್ಮನ್ನ ಯಾವ ಮಟ್ಟಕ್ಕೆ ಗುರುಸ್ತಾರೆ ಅಂದ್ರೆ, ನಾನು ಹೆಲ್ಮೆಟ್ ಹಾಕಿದ್ರು ಇಷ್ಟಲ್ಲಿ ನೋಡ್ಕೊಂಡಿದ್ದೆ. ನಾನು ಅನ್ಕೊ ಅವಾಗೆಲ್ಲ ಗೇಮ್ ಬರ್ತಿತ್ತು, ಈಗ ಯಾರ್ ಕಣ್ಣು ಕಣ್ಣಿಡೀರಿ ಅಂತ, ಇದು ಪರವಾಗಿಲ್ಲ ನಮಗೂ ಹಿಂಗ್ ಕಣ್ಣಿಡ್ತಾರಲ್ಲ ಅಂತ ವಾಯ್ಸ್ ನೋಡಿ ಕಂಡಿಡ್ತಾರೆ. ನಾನು ಯಾವ್ದೇ ಗೆಟಪ್ ಅಲ್ಲಿದ್ರು ಕಂಡಿಡಿತಾರೆ, ಲೇಡಿ ಗೆಟಪ್ ಆಗಿರ್ಬೋದು, ಕುಡ್ಕೊಂಡ್ ಗೆಟಪ್ ಆಗಿರ್ಬೋದು, ಮುಸ್ಲಿಂ ಪಾತ್ರ ಆಗಿರ್ಬೋದು, ಎಂತ ಪಾತ್ರದಲ್ಲಿದ್ರು ಕಂಡಿಡಿತಾರೆ. ನೀವು lokesh ಅಲ್ವಾ ಅಂತಾರೆ. ಅಂದ್ರೆ ಅವ್ರಿಗೆ ನಾವ್ ಇಲ್ಲೋಗಿಲ್ಲ, ಮನ್ಸಿಗೆ ಹೋಗ್ಬಿಟ್ಟಿದೀವಿ. ಆ ಮಟ್ಟಕ್ಕೆ ನಾವು ಹಿಂಗ ಆಗಿದೆ ಶೋ ಇದು, ಈ ಲೆವೆಲ್ಗೆ ಆಗಿದೆ ಇದು, ಪಾ ದೇವ್ರೆ ನಿಜವಾಗ್ಲೂ ಇದು ದೇವ್ರ ವರ ಅನ್ಕೊಂಡು ಅವತ್ತಿಂದ ಖುಷಿಯಾಗಿದ್ದೀನಿ. ಯಾವಾಗ ನಾನು ಬೆಂಗಳೂರಿಗೆ ಬಂದಿದ್ದೋ ಒಬ್ರು ಒಂದು ಗೌರವ ಇರ್ತದೆ. ನಾನು ಚಿಕ್ಕ ಹುಡುಗ, ಏಯ್ ಹೋಗ ಆ ಕಡೆ ಅನ್ನೋರು. ಇವತ್ತು ಅವರೇ ಎಳ್ದ್ಬಿಟ್ಟು ಬೇಕಾದ್ರೆ ಫೋಟೋ ತಗೊಂತಾರೆ, ಎಳ್ದ್ಬಿಟ್ಟು ಅವರೇ ಫೋಟೋ ತಗೊಂತಾರೆ. ಏಯ್ ಆ ಕೋರ್ಟು, ಆ ಮೈಸೂರು ಬ್ಯಾಂಕ್ ಹತ್ರ ನಾನು ಫಸ್ಟ್ ಬಂದು ಇಳ್ದಿತ್ತು, ಲೆಫ್ಟ್ ಅಲ್ಲಿ ಕೋರ್ಟ್ ಇದೆ, ಮಗ ಯಾವಾಗ ಬರ್ತೀಯ ಅಂತ ಫ್ರೆಂಡ್ಸು, ರೈಟ್ ಅಲ್ಲಿ ಗಾಂಧಿನಗರ, ಸರ್ ಯಾವ ಸಿನಿಮಾ ಸರ್ ನೆಕ್ಸ್ಟು ಅಂತ ಕೇಳ್ತಾರೆ. ಅಂದ್ರೆ ಅವಾಗ ಯಾರು ಕೇಳ್ತಿದ್ರಲ್ಲ, ಇವಾಗ ಎಲ್ಲರೂ ಕೇಳ್ತಾರೆ. ಸೊ ಇವಾಗ ಸುಮಾರು ಜನ ಫೋಟೋಸ್ ತಗೊಂತಾರೆ. ಫೋಟೋಸ್ ತಗೊಬೇಕಾದ್ರೆ ಎಲ್ಲೋ ಒಂದ್ ಕಡೆ ಖುಷಿ.
ನನಗೇನಪ್ಪ ಅಂದ್ರೆ ಸಾಕು ಅಜ್ಜಿ, ಇನ್ನೂ ನಾನು ಏನೋ ಮಾಡೋದಿದೆ, ಇವಾಗ ಶುರು ಮಾಡ್ಬೇಕು, ಬಟ್ ಶುರು ಮಾಡ್ತೀನಿ, ಡೆಫಿನೆಟ್ಲಿ ಮಾಡ್ತೀನಿ. ಏನೇನೋ ಕನಸುಗಳಿದೆ, ಇದನ್ನ ಮಾಡಕ್ಕೆ ಒದ್ದಾಡ್ತಾ ಇದೀನಿ, ಸ್ವಲ್ಪ ಪ್ರಿಪೇರ್ ಆಗ್ತಾ ಇದೀನಿ, ಅದಕ್ಕೆ ಹೋಮ್ವರ್ಕ್ ವರ್ಕ್ ನಡೀತಾ ಇದೆ, ಅದೆಲ್ಲವೂ ಆದ್ರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಅನ್ಕೊಂಡಿರೋ ತರ ಆಗಕ್ಕೆ ಸ್ವಲ್ಪ ಕಷ್ಟ, ಬಟ್ ಅದು ಪ್ರಯತ್ನ ಮಾಡ್ತಾ ಇದೀನಿ. ಆಯ್ತು ಅಂದ್ರೆ ಅದ್ಭುತವಾಗಿರುತ್ತೆ. ಇನ್ನು ಸ್ವಲ್ಪ ಜನ ಗೊತ್ತಾಗಿದೆ, ಇಡೀ ಭಾರತಕ್ಕೆ ಗೊತ್ತಾಗೋ ತರ ಏನೋ ಮಾಡ್ಬೇಕಂತ ಆಸೆ ನನ್ಗೆ. ಒಂದ್ ಕಡೆ ಬಹಳ ಖುಷಿ, ಬಿಗ್ ಬಾಸ್ ವರ್ಗೂ ಹೋಗಿದ್ದೀನಿ. ನಾನು ನಿಮ್ದು ಪೇಪರ್ ಕಟಿಂಗ್ ತೋರಿಸ್ತೀನಿ ನಿಮ್ಗೆ. ಭಿಕ್ಷುಕನಾಗಿದ್ದವ ಈಗ ಪೂಜಾ ಗಾಂಧಿಗೆ ಹೀರೋ ಅಂತ ಇಲ್ಲೊಂದು ಪೋಸ್ಟ್ರು, ಪಕ್ಕದಲ್ಲೇನೆ ಬಿಗ್ ಬಾಸ್ ಪೋಸ್ಟರ್. ಸೊ ಅವಾಗ ಹಂಗಿದ್ದವನ್ ಇಲ್ಲಿವರೆಗೂ ಬಂದಿದ್ದೀನಿ, ಅದೊಂದು ಖುಷಿ ಆಗತ್ತೆ ಆಕ್ಚುಲಿ. ಪರವಾಗಿಲ್ವೇ, ಇಲ್ಲಿಂದ ಬಿಗ್ ಬಾಸ್ ವರ್ಗೂ ಬಂದಿದ್ದೀನಿ ಅಂತ ಇದಕ್ಕಿಂತ ದೊಡ್ಡ ಮೇಲೆ ಒಂದು ದೊಡ್ಡ ವಿಚಾರನಲ್ಲಿ ಇನ್ನೂ ಹೋಗ್ಬೋದು ಆರಾಮಾಗಿ, ಪ್ರಯತ್ನ ಮಾಡ್ಬೇಕಷ್ಟೇ. ಸೊ ಹಾರ್ಡ್ ವರ್ಕ್ is ತುಂಬಾ important. Home work, hard work, home work, smart work, so ಎಲ್ಲವೂ ಇರಬೇಕು, ಬಟ್ ಕ್ರಿಯೇಟಿವ್ ಆಗಿರ್ಬೇಕು. ಸೊ ಕ್ರಿಯೇಟಿವ್ ಥಾಟ್ ಅದಿದ್ದಷ್ಟು ಮುಂದಕ್ಕೆ ಹೋಗ್ತೀವಿ. ಸೊ ಎಲ್ಲವೂ ತೋರ್ಪಡಿಸುವಿಕೆ ಇತ್ತು ಅಂದ್ರೆ ಆಗಲ್ಲ. ಅಂದ್ರೆ ಲೈಕ್ ಎಕ್ಸಾಂಪಲ್, ಒಂದು ಸಿನಿಮಾ ಆಗಿದ ತಕ್ಷಣ ಈಗ ಅಥವಾ ಒಂದು ಏನೋ ಒಂದು ಆಗಿದ ತಕ್ಷಣ ಒಂದ್ ಐದಾರು ಜನ ಹಿಂದೆ ಹಾಕೊಂಡು ಬಿಲ್ಡಪ್ ಕೊಟ್ಕೊಂಡು ಶೋಕಿ ಕೊಟ್ಕೊಂಡು ಇವೆಲ್ಲ ಮಾಡಕ್ ಹೋದ್ರೆ ದೇವ್ರ ಹಂಗೆ ವಾಪಸ್ ಇಳಿಸ್ಬಿಡ್ತಾನೆ. ಸಡನ್ ಆಗಿ ಅಲ್ಲೇ ಇಳಿಸ್ಬೇಕು, ಗುರು ನಿನ್ಗೆ ಎಷ್ಟು ಕೊಡ್ಬೇಕಾದ್ ಕೊಟ್ಟಿದ್ದೀನಿ, ಇನ್ನು ಅಲ್ಲೇ ಇರು ನೀನು, ವಾಪಸ್ ಅಲ್ಲಿಗೆ ಕಳಿಸ್ಬಿಡ್ತಾನೆ. ಹಂಗಾಗಿ ಆ ಥರ ಆಡಂಬರದ ಜೀವನ ಎಲ್ಲ ಏನೂ ಇಲ್ಲ. ನಾರ್ಮಲ್ ಲೈಫ್ ಹಂಗೆ ಲೀಡ್ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೀನಿ, ಮಕ್ಳ ಜೊತೆ ಕೆಲಸ ಮಾಡ್ಕೊಂಡು ನಾನು ಹೆಂಗಿದ್ನೋ ಹಂಗೆ ಇಟ್ಕೊಂಡು ಹೋಗ್ತಾ ಇದೀನಿ, ಸಿನಿಮಾಗಳು ಮಾಡ್ಕೊಂಡು ಹಂಗೆ ಹೋಗ್ತಾ ಇದೀವಿ. ನನಗೂ ಒಂದು ಫ್ಯಾಮಿಲಿ ಇದೆ, ನಮ್ಮ ಚಿಗುರು ಫ್ಯಾಮಿಲಿ ಅಂತನೂ ಇದೆ. ಸೊ ನಮ್ಮ ಡ್ರಾಮಾ ಹುಡುಗರು ಅವರೆಲ್ಲ ಒಂಥರ ನನ್ಗಿರೋ ಒಂಥರ ಗಾಡ್ ಗಿಫ್ಟ್ ಆಕ್ಚುಲಿ. ಸೊ ಅದ್ಭುತವಾಗಿ ಹೋಗ್ತಾ ಇದೆ. ಆಫ್ಟರ್ the big boss ಒಂದೇ ಚಿಗುರು ಕಲಾಕುಟೀರ ಶುರು ಆಗಿತ್ತು ಇದು. ಸೊ ಎಲ್ಲೋ ಅದಕ್ಕೆ ನಾನು ಅನ್ಕೊಂಡಿದ್ದಕ್ಕೆ ದೊಡ್ಡದಾಗಾಯ್ತು ಇದು.
ಇದ್ರ ಬಗ್ಗೆ ಹೇಳಿ, ಅಂದ್ರೆ ಎಲ್ಲಿರೋದು, ಹೆಂಗ್ ಜಾಯ್ನ್ ಆಗೋದು ಈಗ ಯಾರು ನೋಡಿ?
ಇದು ಚಿಗುರು ಕಲಾಕುಟೀರ ಬಂದು ಯಲಹಂಕ ನ್ಯೂಟೌನ್ ಅಲ್ಲಿ ಇರೋದು ಆಕ್ಚುಲಿ. ಪೂರ್ಣ ಪ್ರಜ್ಞಾ ಸ್ಕೂಲ್ ಅಂತ ಇದೆ, ಅದು ಆಪೋಸಿಟ್ ಇರೋದು. ಇದು ಬೇಸಿಕಲಿ ಡ್ರಾಮಾ, ಶನಿವಾರ ಭಾನುವಾರ ಡ್ರಾಮಾ ಕ್ಲಾಸ್ ನಡೆಯುತ್ತೆ. ಈ ಜೂನ್ ಇಂದ ಶುರು ಆಗ್ತಿದೆ ಡ್ರಾಮಾ. ಪ್ರತಿ ಶನಿವಾರ ಭಾನುವಾರ 3 months course, 3 months course ಇರುತ್ತೆ. ಸೊ 3 ತಿಂಗಳ ಕೋರ್ಸ್ಗೆ 25,000 ಇರುತ್ತೆ ಆಕ್ಚುಲಿ. ಸೊ ಸಾಧ್ಯವಾದಷ್ಟು ಜನಕ್ಕೆ ಎಷ್ಟು ನನ್ನ ಕಡೆಯಿಂದ ಸಂಸ್ಥೆ ಕಡೆಯಿಂದ ಫ್ರೀ ಮಾಡೋಕ್ಕಂತ ಮಾಡ್ತೀವಿ. ಬಟ್ ಅವರ ಒಂದು ಬ್ಯಾಕ್ಗ್ರೌಂಡ್ ನೋಡ್ಕೊಂಡು ನಾನು ಅದನ್ನ ಫೀಸ್ ಸ್ಟ್ರಕ್ಚರ್ನ ಮಾಡ್ತೀನಿ. ಬಟ್ ದುಡ್ಡಿಗೋಸ್ಕರ ಅದು ಮಾಡಿರೋದಲ್ಲ. 3 months 25,000 ಅಂದ್ರೆ ಓ ಇದು ಈಗಿನ ಪ್ರೆಸೆಂಟ್ಗೆ ಬೆಂಗಳೂರು ಸಿಕ್ಕಾಪಟ್ಟೆ ಕಮ್ಮಿ ಅಂದ್ರೆ ಕಮ್ಮಿ ಫೀಸು. ಬಟ್ ಆದ್ರೆ ದೊಡ್ಡ ಕೆಲವು ಜನಕ್ಕೆ ಇದು ತುಂಬಾನೇ ದೊಡ್ಡ ಪ್ರೈಸ್ ಇದು. ಮತ್ತೆ ಚಿಕ್ಕ ಮಕ್ಕಳಿಗೆ 2500 rupees fees ಇರುತ್ತೆ, ಮಂತ್ಲಿ ಫೀಸ್ ಅದು. ಸೊ ಅದು 2 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಮಕ್ಕಳಿಗಿರುತ್ತೆ. ಬಟ್ ಫುಲ್ ಡೇ ಬಂದು ದೊಡ್ಡವ್ರಿಗಿರುತ್ತೆ. ಸೊ 3 months course ಇದು. ಸೊ ಜೂನಿಂದ ಶುರು ಆಗ್ತಿದೆ ಕ್ಲಾಸು. ಇದು ಯಾರು ಬರ್ತಾರೆ ತಗೊಳಕ್ಕೆ ಅಂತ ಹೇಳಿದ್ರೆ ಎಲ್ಲ ಸಮ್ಟೈಮ್ಸ್ ನೀನಾಸಮ್ ಅವ್ರು ಬರ್ತಾರೆ. ನೀನಾಸಮಿಂದ ಶ್ರೀಧರ್ ಅಂತ ಹೇಳಿ ಒಬ್ರಿದ್ದಾರೆ, ಅವ್ರು ಬರ್ತಾರೆ. ಆಮೇಲೆ ನಮ್ಮ ಗಣಪ ಸರ್ ಅವಾಗ ಹೋಗಿ ಗೆಸ್ಟ್ ಲೆಕ್ಚರ್ ಆಗಿ ಬಂದು ಹೋಗ್ತಾರೆ. ಆಮೇಲೆ ನಮ್ಮ ಡಿಂಗ್ರಿ ನರೇಶ್ ಅವ್ರು ಇಷ್ಟು ದಿವಸ ತಗೊಂತಿದ್ರು.
ಆಮೇಲೆ ನಮ್ಮ ಕಾಮಿಡಿ ಕಿಲಾಡಿ ಉದಯ್ ಅಂತ ಹೇಳಿ ಒಬ್ರು ತಗೊಂತಿದ್ರು. ಸೊ ಹೀಗೆ ಸುಮಾರು ಜನ, ಈಗ ಬ್ಲಿಂಕ್ ಅಂತ ಒಂದು ಸಿನಿಮಾ ಬಂತು ಶ್ರೀಧರ್ ಅವರು, ಸೊ ಅವರು ಬಂದು ಕ್ಲಾಸ್ ತಗೊಂತಿದ್ರು ಮಕ್ಕಳಿಗೆ. ಸೊ ಜೂನಿಂದ ಯಾರಾದ್ರೂ ಒಬ್ರು ನೀನಾಸಮಿಂದ ಬರ್ತಾರೆ ಅಥವಾ NSD National School of Drama ಇಲ್ಲಿಂದ ಬಂದು ಕ್ಲಾಸ್ಗಳನ್ನ ತಗೊಂತಾರೆ, ತರಬೇತಿಗಳನ್ನ. ಸೊ ಮೇನ್ ಆಗಿ ನಾವು ಇಲ್ಲಿ ಏನ್ ಹೇಳ್ಕೊಡ್ತೀವಿ ಅಂತ ಹೇಳಿದ್ರೆ, ಒಂದು ಡ್ರಾಮದ ಮೇಲೆ ಫೋಕಸ್ ಮಾಡೋದು ಜಾಸ್ತಿ. ನಾವು ಒಂದು ನಟನೆಗೆ ಏನೇನ್ ಬೇಕಾಗಿರುತ್ತೋ ಅದನ್ನ ಒತ್ತು ಕೊಡೋದು ಜಾಸ್ತಿ. ಈ ಸಿನಿಮಾ ಅಥವಾ serial ಗಾಗಿ ಇದನ್ನ ಕಳಿಸ್ತೀವಿ ಮಾಡ್ತೀವಿ ಅವೆಲ್ಲ ಮಾಡಲ್ಲ, ಓನ್ಲಿ ಆಕ್ಟಿಂಗ್ ಮೇಲೆ ಫೋಕಸ್ ಮಾಡೋದು ಅಷ್ಟೇ. ಆಕ್ಟಿಂಗ್ ಅಲ್ಲಿ ಒಂದು 3 ಮಂತ್ಸ್ ಅಲ್ಲಿ ಒಂದು 18 to 24 classes ಏನೋ ಬರುತ್ತೆ. 24 ಕ್ಲಾಸಲ್ಲಿ ನವರಸಗಳ ಬಗ್ಗೆ ಒಂದು ನಾಟಕ ಆಗುತ್ತೆ, ಬೀದಿ ನಾಟಕ ಮಾಡ್ತೀವಿ. ಸೊ ಇದೆಲ್ಲ ಒಂದು ಅನುಭವ ಆಗುತ್ತೆ. ಸೊ ಎಲ್ಲ ಒಂದು ಕಡೆ ಕ್ಯಾಮ್ರಾಗೆ ಹೇಗೆ ಫೇಸ್ ಮಾಡ್ಬೋದು, ಒಂದು ಬೇಸಿಕ್ಸ್ ನಾಲೆಜ್ಗಳನ್ನ ಹೇಳ್ಕೊಡುವಂಥದ್ದು. ಸಾಮಾನ್ಯವಾಗಿ ನಾವು ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ, ಸಕ್ಕತ್ ನಿಮ್ serial ಸೇರಿಸ್ಬಿಡ್ತೀವಿ, ಏ ನಿಮ್ ಸಕ್ಕತ್ತಾಗಿದೆ, ಅವೆಲ್ಲ ಬಿಲ್ಡಪ್ಗಳೆಲ್ಲ ಇಲ್ಲ. ಮೇನ್ಲಿ ಆಕ್ಟಿಂಗ್ ಬಗ್ಗೆ ಅಷ್ಟೇ, ಪ್ಯೂರ್ ಆಕ್ಟಿಂಗ್ ಏನ್ ಫೋಕಸ್ ಮಾಡ್ಬೋದು ನವರಸಗಳ ಬಗ್ಗೆ. ಸಾಧ್ಯವಾದಷ್ಟು ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಕೊಡ್ತೀವಿ, ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಎಲ್ಲಾನು. ಸುಮ್ಮನೆ ಥಿಯರಿ ಕ್ಲಾಸ್ಗಳು ಅಷ್ಟು ಇರಲ್ಲ. ಆಮೇಲೆ ಸಾಧ್ಯವಾದ ಡೈರೆಕ್ಟರ್ಗಳು, ಸುಮಾರು ಜನ ಡೈರೆಕ್ಟರ್ಗಳು ಅವರ ಒಂದು ಅನುಭವಗಳನ್ನ ಶೇರ್ ಮಾಡೋಕ್ಕೂ ಬರ್ತಾರೆ. ಒಂದ್ ಸಣ್ಣ ಪುಟ್ಟ ಥಿಯರಿ ಕ್ಲಾಸ್ಗಳು, ಗೆಸ್ಟ್ ಲೆಕ್ಚರ್ಸ್ಗಳೆಲ್ಲ ಬರ್ತಾರೆ, ಅವ್ರುಗಳೊಂದು ಅನುಭವ. ಈಗ ನಮ್ಗೆ ಕೆಲವು ದಿನಗಳ ನಂತರ ಅಂದ್ರೆ ಶ್ರೀನಿ ಅಂತ ಹೇಳಿ ಅವ್ರ ಹೆಸರು, ಸೊ ಅವ್ರು ಬಂದು ನಮ್ಗೆ ಗೆಸ್ಟ್ ಲೆಕ್ಚರ್ ಆಗಿ ಬಂದ ಡೈರೆಕ್ಷನ್ ಅಂದ್ರೆ ಅವರೊಂದು ಡೈರೆಕ್ಟರ್ ಆಗಿ ಒಂದು ಸಿನಿಮಾ ಮಾಡಿದ ಅನುಭವಗಳು ಹೇಗಿತ್ತು ಅದ್ರ ಬಗ್ಗೆ ಶೇರ್ ಮಾಡ್ಕೊಂಡ್ರು. ಈಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಒಂದು ಸಿನಿಮಾ ಬರ್ತಿದೆ, ಅರುಣ್ ಅಂತ ಹೇಳಿ ಅವರು ಡೈರೆಕ್ಟರ್ ಆಗಿ ಬಂದು ಇಲ್ಲಿ ವರ್ಕ್ ಮಾಡಿದ್ರು, ಅಂದ್ರೆ ಗೆಸ್ಟ್ ಲೆಕ್ಚರ್ ಆಗಿ ಬಂದು ಒಂದು ಕ್ಲಾಸ್ ಮಾಡಿದ್ರು. ಸುಮಾರು ಈ ತರ ಅತಿಥಿಗಳಾಗಿ ಬಂದು ತುಂಬಾ ಜನ ಬರ್ತಾರೆ.
ಓಕೆ.
ಸಾಧ್ಯತೆ ಇದ್ರೆ ಕರಿತೀನಿ. ಈಗ ಕೆಲವು ಟೈಮಲ್ಲಿ ಏನಾಗುತ್ತೆ, ಮೋಟಿವೇಶನ್ ಬೇಕಾಗತ್ತೆ ಇವ್ರುಗಳಿಗೆ. ಸಿನಿಮಾ ಇಂಡಸ್ಟ್ರಿಗೆ ಏನಂದ್ರೆ ಯಾರಾದ್ರೂ ದೊಡ್ಡ ಆಕ್ಟರ್ಗಳು ಬಂದ್ರೇನೆ ಹೇಳ್ಕೊಟ್ರೇನೆ ನಮ್ಗೆ ಆಕ್ಟಿಂಗ್ ಹೋಗೋದು, ಅಥವಾ ಇವ್ರು ಅಲ್ಲಿಗೆ ಬರ್ತಾರೆ ಹಿಂಗ್ ಬರ್ತಾರೆ, ಇಲ್ಲಿ ಅವ್ರವ್ರು ಬರ್ತಾರೆ ಇವ್ರವ್ರು ಬರ್ತಾರೆ, ಆ ಒಂದು ಚಿತ್ರಣನ ನಾನ್ ಜಾಸ್ತಿ ಅವಾಯ್ಡ್ ಮಾಡ್ತೀನಿ. ಕಾರಣ ಅವನು ಕರ್ಕೊಂಬರೋದು ದೊಡ್ಡ ದೊಡ್ಡ ವಿಚಾರ ಅಲ್ಲ, ಅಥವಾ ಅವ್ರಿಗೆ ಒಂದು 10,000 ಕೊಟ್ಬಿಟ್ಟು ಕರ್ಕೊಂಬರೋದು ದೊಡ್ಡ ವಿಚಾರ ಅಲ್ಲ, ಅಥವಾ ಅವ್ರಿಗೆ ಗೌರವಧನ ಏನಾಗುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಅವ್ರು ಬರ್ತಾರೆ ಅನ್ನೋದು ಬಂದ್ಬಿಟ್ಟು ಅವ್ರು ಬಂದ್ರೆ ನಮ್ಗೆ ಇಲ್ಲಿ ಅಡ್ಮಿಷನ್ಸ್ ಆಗುತ್ತೆ ಜಾಸ್ತಿ, ಸಿಕ್ಕಾಪಟ್ಟೆ ಅವ್ರುಗಳು ಇಲ್ಲೆಲ್ಲ ಅವ್ರ ಇವ್ರು ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ ಅಂತೇಳಿ ಅಡ್ಮಿಷನ್ಸ್ ಆಗುತ್ತೆ ಅಂತ ಹೇಳಿ ನಾನು ಅವ್ರನ್ನ ಕರ್ಕೊಂಬರೋದು.
ಕಲ್ತ್ಕೊಂಡು.
ನನ್ನ ಕ್ವಾಲಿಟಿ ಏನಿದೆಯೋ ಅದನ್ನ ಕೊಟ್ರೆ ಸಾಕು, ಅದ್ರ ಮೇಲೆ ನನ್ನ ನಂಬಿಕೆ ಇರೋದ್ರಿಂದ ಸೊ ಸಣ್ಣ ಪುಟ್ಟದ ಹಂಗೆ ಮಾಡ್ತಿರ್ತೀವಿ ಕಾರ್ಯಕ್ರಮಗಳು. ಈಗ ಲಾಸ್ಟ್ ಟೈಮು ನಮ್ಮ ಜಯತೀರ್ಥ ಸರ್ ಅವ್ರದ್ದೇ ಒಂದು ಕತೆ ಹೆಬ್ಬಾಳ ಅಂತ ಹೇಳಿ ನಾಟಕ, ಸುಮಾರು ಒಂದು 280 ಗಾದೆಗಳಿದೆ, ಆ ಗಾದೆಗಳ ನಾಟಕ ಮಾಡ್ದು. ಆಮೇಲೆ ಗೊರುಕನ 1974 ರಂಗನಾಥ್ ಶಿವಮೊಗ್ಗದವರು ಅವ್ರದ್ದು ರಚನೆ ಮಾಡಿದಿರುವಂತ ಒಂದು ನಾಟಕ ಈ ಸೋಲಿಗರ ಬಗ್ಗೆ, ಇಲ್ಲಿ ಬಿಳಿಗಿರಿ ರಂಗನ ಬೆಟ್ಟದ ಹತ್ರ ಇರುವಂತ, ಇಲ್ಲಿ ನಮ್ಮ ಕೊಳ್ಳೇಗಾಲದ ಹತ್ರ ಇರುವಂತ ಆ ಸೋಲಿಗರ ಬಗ್ಗೆ ಒಂದು ನಾಟಕ ಮಾಡಿತ್ತು. ಈ ನಾಟಕ ಮಾಡ್ಬೇಕಾದ್ರೆ ಆ ಕೆಲವು ಇನ್ಸಿಡೆಂಟ್ಗಳಂದ್ರೆ ಕೆಲವೊಬ್ರು ಅದ್ಭುತವಾಗಿ ಮಾಡ್ತಾರೆ ಪರ್ಫಾರ್ಮೆನ್ಸ್ಗಳು, ಕೆಲವೊಬ್ರಿಗೆ ಹೊಸ ಅನುಭವಗಳು. ಎಲ್ಲೋ ಒಂದ್ ಕಡೆ ಸೆಟ್ ಎಲ್ಲ ಹಾಕಿದಾಗ ಆ ವೇದಿಕೆ ಮೇಲೆ ಆ ಸೆಟ್ ಹಾಕಿ ಆ ಮೇಕಪ್ ಹಾಕಿ ಆ ಪರ್ಫಾರ್ಮೆನ್ಸ್ ಮಾಡೋದಿದೆಯಲ್ಲ, ಅದ್ಭುತ ಅನ್ಸ್ಬಿಡುತ್ತೆ ಅವ್ರಿಗೆ. ಎಲ್ಲೋ ಅವ್ರಿಗೆ ಗೊತ್ತಿಲ್ದಂಗೆನೆ ಈ 4 ತಿಂಗಳು ಅಥವಾ 6 ತಿಂಗಳು, 1 ವರ್ಷ ನಾವು ಇಷ್ಟೊಂದೆಲ್ಲ ಪ್ರಾಕ್ಟೀಸ್ ಮಾಡಿದೀವಿ ಅಥವಾ 3 ತಿಂಗಳು ಪ್ರಾಕ್ಟೀಸ್ ಮಾಡಿದೀವಿ, ಎಲ್ಲೋ 1 ತಿಂಗಳು ಪ್ರಾಕ್ಟೀಸ್ ಮಾಡಿದೀವಿ. 1 ತಿಂಗಳು ಪ್ರಾಕ್ಟೀಸ್ ಮಾಡೋದು ಈ ಸ್ಟೇಜ್ ಮೇಲೆ ತಂದು ನಿಲ್ಸೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಎಲ್ಲೋ ಒಂದ್ ಕಡೆ ಅವ್ರಿಗೆ ಚಪ್ಪಾಳೆಗಳು ಗಿಟ್ಟಿಸಿದಾಗ, ಚಪ್ಪಾಳೆಗಳು ಬಂದಾಗ ಮಾಡಿದ್ಗೂ ಸಾರ್ಥಕ ಆಯ್ತು, ನನ್ಗೊಂದು ಇವಾಗ ಒಂಚೂರು ಒಂದು ಸಾಸಿವೆಷ್ಟು ಆಕ್ಟಿಂಗ್ ಬರುತ್ತೆ. ಆಕ್ಟಿಂಗ್ ಕೊನೆ ಇಲ್ಲ, ಆಕ್ಚುಲಿ ಕಲಿಯೋದಕ್ಕೆ ಕೊನೆ ಇಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಅವ್ರಿಗೆ ಬೇಸಿಕ್ಸ್ ಕೈ ಹಿಡಿದು ಒಂದ್ ಹೆಜ್ಜೆ ಮುಂದಕ್ಕೆ ಕಳ್ಸಿದೀವಲ್ಲ, ಅದು ನಮ್ಗೆ ಖುಷಿ ಅನ್ಸುತ್ತೆ. ಸೊ ಚಿಗುರು ಕಲಾ ಕುಟೀರ ಅದನ್ನ ಮಾಡ್ತಾ ಇದೀವಿ, ಸಾಧ್ಯವಾದಷ್ಟು ಅದನ್ನ ಮಾಡ್ತಾ ಇದೀವಿ. ಸೊ ಈಗ ಜೂನ್ ಇಂದ ಸ್ವಲ್ಪ ಪ್ರೊಡಕ್ಷನ್ಸ್ಗಳು ಇನ್ನು ಬೇರೆ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ಪ್ರಯತ್ನ ಮಾಡ್ತಾ ಇದೀನಿ. ಆಕ್ಚುಲಿ ನಾಟಕಗಳೆಲ್ಲ ಮಾಡಿ ಕಂಟಿನ್ಯೂಸ್ ಆಗಿ ಎಲ್ಲಾ ಕಡೆನೂ ಶೋಸ್ಗಳಾಗ್ಬೇಕು, ಕಾಲೇಜ್ಗಳಾಗ್ಬೇಕು, ಆಮೇಲೆ ರಂಗಮಂದಿರಗಳು ಎಲ್ಲೆಲ್ಲಿ ಇದೆಯೋ ಎಲ್ಲಾ ಕಡೆ ಹೋಗಿ ಒಂದು ಶೋ ಮಾಡ್ಬೇಕು. ಸಾಧ್ಯವಾದಷ್ಟು ನಮ್ಮ kannada ಸಾಹಿತ್ಯ ಪರಿಷತ್ತಲ್ಲಿ ಇರುವಂತವ್ರನ್ನೆಲ್ಲ ಕರೆಸಿ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ಕರೆಸಿ ನಾಟಕವನ್ನ ಈ ಭಾಗದಲ್ಲೂ ತಗೊಂಬನ್ನಿ. ಅಂದ್ರೆ ಈ ಭಾಗ ಅಂತ ಹೇಳಿದ್ರೆ ಯಲಹಂಕ ಭಾಗದ ಕಡೆ ಏನಾದ್ರೂ ಒಂದು ವೇದಿಕೆ ಸೃಷ್ಟಿ ಆಗ್ಬೇಕು ಈ ಕಡೆ. ಯಾಕಂದ್ರೆ ಈ ಕಡೆ ನಾಟಕಕ್ಕೆ ಅಂತ ಯಾವ್ದು ಜಾಗಗಳಿಲ್ಲ. ಆಮೇಲೆ ಉದಾಹರಣೆಗೆ ಇವಾಗ ಅಂಬೇಡ್ಕರ್ ಭವನ ನಮ್ಗೆ 65,000 ರೂಪಾಯಿ ಆಯ್ತು. ಕಲಾವಿದರು 65,000 ರೂಪಾಯಿ ಕೊಟ್ಬಿಟ್ಟು ಅಷ್ಟೊಂದು ಕೊಟ್ಟು ನಾಟಕ ಮಾಡ್ಬೇಕಲ್ಲ ಅನ್ಸ್ಬಿಟ್ಟೈತೆ. ಹೌದ್ರಿ, ನೀವು ಹಾಕ್ಬೋದು ಕಮೆಂಟ್ ಸರ್, ರವೀಂದ್ರ ಕಲಾಕ್ಷೇತ್ರ ಇದೆ, ಅಲ್ಲೋಗಿ ಇಲ್ಲೋಗಿ ಅಲ್ಲೆಲ್ಲ ಕಮ್ಮಿ ಇದೆ ತಾನೆ ಅಂತ ಹೇಳ್ಬೋದು. ಇಲ್ಲಿಂದ ನಾವ್ ಅಲ್ಲಿ ಕರ್ಕೊಂಡು ಹೋಗೋ ಖರ್ಚು ಅಷ್ಟೇ ಬೀಳುತ್ತೆ. ಸೊ ಅದ್ರ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಎಲ್ಲೋ ಒಂದು ಕಡೆ ಈ ರಂಗಭೂಮಿ ಅನ್ನೋದು ಎಲ್ಲಾ ಜಿಲ್ಲೆಗಳಲ್ಲೂ ಅಥವಾ ಎಲ್ಲಾ ಒಂದು ಎಷ್ಟೋ ಬಜೆಟ್ಗಳಿರ್ತದೆ, ಅಲ್ಲಲ್ಲಿ ಒಂದು ವೇದಿಕೆ ಕ್ರಿಯೇಟ್ ಮಾಡ್ಕೊಟ್ರೆ ಕಲಾವಿದರುಗಳು ಉಟ್ಕೊಂತಾರೆ. ನಾವು ಈ ಕಲೆ ಡ್ರಾಮಾ ಎಲ್ಲ ಮಾಡ್ಬೇಕಂದ್ರೆ ಆ ಕಡೆಗೆ ಆ ಭಾಗಕ್ಕೆ ಹೋಗ್ಬೇಕು, ಜಯನಗರ JP ನಗರನೇ ಹೋಗ್ಬೇಕು, ಮಾರ್ಕೆಟ್ ಕಡೆಗೆ ಹೋಗ್ಬೇಕು, ನಾಗರಬಾವಿ ಕಡೆನೇ ಹೋಗ್ಬೇಕು. ಯಲಹಂಕ ಅಂದ ತಕ್ಷಣ ಯಲಹಂಕ ಒಳ್ಳೆ ಶ್ರೀಲಂಕಾ ತರ ನೋಡ್ತಾರೆ ನಮ್ಗೆ ಯಲಹಂಕ ಅಂದ್ರೆ. ಬಟ್ ಇವಾಗ ನೋಡಿ ಯಲಹಂಕ ಅದ್ಭುತವಾಗಿ ಆಗಿದೆ. ಬಟ್ ಈ ಭಾಗದಲ್ಲಿ ನಾಟಕ ಇರ್ಬೇಕು, ರಂಗ ಚಟುವಟಿಕೆಗಳಿರ್ಬೇಕು. ರಂಗ ಚಟುವಟಿಕೆಗಳು ಇರೋದ್ರ ಮುಖೇನ ಏನಪ್ಪಾ ಅಂತ ಹೇಳಿದ್ರೆ ಇದ್ರ ಜೀವನ ಕೌಶಲ್ಯವನ್ನ ತರಬೇಕು ಅನ್ನೋದು ನನ್ನ ಇಂಟೆನ್ಷನ್. ಜೀವನವನ್ನ ರೂಪಿಸ್ಕೊಬೇಕು. ರಂಗಭೂಮಿಯಿಂದ ಜೀವನವನ್ನ ರೂಪಿಸ್ಕೊಂಡಾಗ ಸುಮಾರು ವ್ಯಕ್ತಿಗಳಿದ್ದಾರೆ ತಮ್ಮ ಜೀವನವನ್ನೇ ರೂಪಿಸ್ಕೊಂಡಿರೋರು. ಈಗ ನಾನು ಆಕ್ಚುಲಿ ರಂಗಭೂಮಿಯಿಂದನೇ ಜೀವನನ ರೂಪಿಸ್ಕೊಂಡಿರೋದು. ಸೊ ಕಲೆ ತುಂಬಾ ದೊಡ್ಡ ಸ್ಟ್ರೆಂತ್ ಆಕ್ಚುಲಿ. ಸೊ ನನ್ನ ಸ್ಟ್ರೆಂತ್ ಕಲೆ. ಸೊ ಹಾಗಾಗಿ ನನ್ನ ಸ್ಟ್ರೆಂತ್ ಐಡೆಂಟಿಫೈ ಮಾಡ್ಕೊಂಡು ಹಾಗೆ ಹಲವಾರು ಜನಗಳ ಸ್ಟ್ರೆಂತ್ಗಳನ್ನ ಐಡೆಂಟಿಫೈ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಚಿಗುರು ಕಲಾಕುಟೀರ ಅದ್ಭುತವಾಗಿ ನಡೀತಾ ಇದೆ. ಇಲ್ಲಿ ಯಲಹಂಕದಲ್ಲಿ <clears throat> ನಮ್ಮ ಚಿಗುರು ಅಲ್ಲಿ Karnataka ಸಂಗೀತ ಇದೆ, ಹಿಂದೂಸ್ತಾನಿ ಸಂಗೀತ ಇದೆ, ಕೀಬೋರ್ಡ್ ಕ್ಲಾಸ್ ಇದೆ, ಗಿಟಾರ್ ಕ್ಲಾಸ್ ಇದೆ, ಡ್ಯಾನ್ಸ್ ಕ್ಲಾಸ್ ಇದೆ, ಭರತನಾಟ್ಯಂ ಕ್ಲಾಸ್ ಇದೆ, ಆಮೇಲೆ ಡ್ರಾಮಾ ಕ್ಲಾಸ್ ಇದೆ, ಪೇಂಟಿಂಗ್ ಕ್ಲಾಸ್ ಇದೆ, ಡ್ರಾಯಿಂಗ್ ಕ್ಲಾಸ್ ಇದೆ. ಈ drawing class painting class difference ಏನಪ್ಪಾ ಅಂದ್ರೆ, ಪೇಂಟಿಂಗ್ ನಾನು ತಗೊಂತೀನಿ, ಪೇಂಟಿಂಗ್ ಕ್ಲಾಸ್ ನಾನೇ ತಗೊಳೋದು. ಪೆನ್ಸಿಲ್ ಡ್ರಾಯಿಂಗ್ ಇದು ಗ್ರಾಫಿಟೆಡ್ ರಿಯಲಿಸಮ್ ಅಂತ ಹೇಳ್ಬಿಟ್ಟು, ಅದು ಪೆನ್ಸಿಲ್ ಅಲ್ಲಿ ರಿಯಲಿಸ್ಟಿಕ್ ಆಗಿ ಮಾಡುವಂಥದ್ದು. ಸಾಕ್ರೆ ಆರ್ಟ್ ಫೌಂಡೇಶನ್ ಅಂತ ಒಂದು ಸಂಸ್ಥೆ ಇದೆ.
ಅದರಿಂದ ಯುವರಾಜ್ ಸಾಕ್ರೆ ಅಂತ ಒಬ್ರಿದ್ದಾರೆ, ಅವ್ರು ಬಂದು ಇಲ್ಲಿ ಹೇಳ್ಕೊಡ್ತಾರೆ. ಪ್ರತಿ ಸೋಮವಾರ ಶುಕ್ರವಾರ ಕ್ಲಾಸ್ ಹೇಳ್ಕೊಡ್ತಾರೆ. ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ಹೇಳ್ಕೊಡ್ತಾರೆ ಅಂಡ್ ರಿಯಲಿಸ್ಟಿಕ್ ಆಗಿರುವಂಥದ್ದು. ಹಿಂಗೆಲ್ಲ ಮಾಡ್ಬೋದಾ ಒಂದು ಪೆನ್ಸಿಲ್ ಅಲ್ಲೇನೆ ಅಂತ. ಸೊ ಇಲ್ಲಿ ಬಂದಿರೋ ಫ್ಯಾಕಲ್ಟಿಗಳು ಅಷ್ಟೇ, ಅವ್ರವ್ರದೇ ಆದ ಒಂದು ಸ್ಟ್ರೆಂತ್ ಇದೆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಅದ್ರ ಜೊತೆಗೆ ಒಂದು ಕ್ವಾಲಿಟಿ ಎಜುಕೇಶನ್. ಸೊ ನನ್ನ ಇಂಟೆನ್ಷನ್ ಲೈಫ್ ಸ್ಕಿಲ್ಸ್ ಪ್ರೋಗ್ರಾಮ್ ಅಷ್ಟೇ ಹೇಳ್ಕೊಡ್ಬೇಕು. Through drama, through painting, whatever ಏನೇ ಮಾಡಿದ್ರು ಒಂದು ಲೈಫ್ ಸ್ಕಿಲ್ಸ್ ಲರ್ನಿಂಗ್ ಆಗಬೇಕು. ಈಗ ಸುಮಾರು ಜನ ಇಲ್ಲಿ ಬರ್ತಾರೆ, ಅವ್ರು ಇದ್ದಿದ್ದೇ ಒಂದು ವಾತಾವರಣ, ಇಲ್ಲಿಂದ ಹೋಗೋ ಟೈಮ್ ಅವರು ಚೇಂಜ್ ಆಗ್ಬಿಟ್ಟು ಹೋಗ್ತಾರೆ, ಏನೋ ಒಂದು ಲರ್ನಿಂಗ್ ತಗೊಂಡು ಹೋಗ್ತಾರೆ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರೋದು. ಅದು ನಮ್ಮ ಚಿಗುರಿಂದ ಮಾಡ್ತಾರೆ ಅಂತ ನನಗೆ ತುಂಬಾನೇ ಖುಷಿ ಇದೆ. ಫ್ಯಾಮಿಲಿ ಬಗ್ಗೆ ಹೇಳ್ಬೇಕು ಅಂದ್ರೆ ನನ್ನ ತಾಯಿ ಎಲ್ಲಿದ್ದಾರೆ ಅಂತ ಇವಾಗ್ಲೂ ಗೊತ್ತಿಲ್ಲ ನನಗೆ. ಆಕ್ಚುಲಿ ಹುಡುಕ್ತಾ ಇದೀನಿ. ಈಗ ಮೊನ್ನೆ ತಾನೇ ಒಂದು ಮಾಧ್ಯಮದಲ್ಲಿ ಮಾತಾಡಿದೆ, ಅವ್ರಿಗೆ ಕಳಿಸ್ಕೊಟ್ಟೆ, ಏನು ಫೋಟೋಸ್ಗಳು ಅದೆಲ್ಲ ಕಳಿಸ್ಕೊಟ್ಟೆ, ತಾಯಿ ಫೋಟೋ ಎಲ್ಲ ಕಳಿಸ್ಕೊಟ್ಟಿದ್ದೀನಿ. ಸಾಧ್ಯವಾದಷ್ಟು ನಿಮ್ಮ ಚಾನಲ್ ಅಲ್ಲಿ ಹಾಕಿ, ಸಿಕ್ಕದ್ರೆ ಯಾರಿಗಾದ್ರೂ ಕಾಣಿಸಿದ್ರೆ ದಯವಿಟ್ಟು ತಿಳಿಸಿ ಅಂತ ಹೇಳಿ. ನಾನು ಹುಡುಕಿರೋ ಜಾಗ ಎಲ್ಲ ಬೆಗ್ಗರ್ಸ್ ಕಾಲೋನಿ ಅಂತ ಇದೆ, ಅಲ್ಲೆಲ್ಲ ಹುಡುಕಿದೀವಿ. ಆಮೇಲೆ ಆಟೋರಾಜ ಅವ್ರದ್ದು ಆ ಜಾಗದಲ್ಲ ಹೋಗಿ ಹುಡುಕಿದೀವಿ, ಆಗ್ಲೇನೆ ಸುಮಾರು ವರ್ಷಗಳಿಂದೇನೆ. ಮತ್ತೆ ಇವಾಗ ಮತ್ತೆ ಹೋಗಿಲ್ಲ. ಬಟ್ ಎಲ್ಲೇ ದಾರಿಲಿ ಯಾರೇ ಕುತ್ಕೊಂಡಿದ್ರು ಹೋಗಿ ಫಸ್ಟ್ ನೋಡ್ಬೇಕಂತ ನಮ್ ತಾಯಿನ ಅನ್ಸುತ್ತೆ. ಅದು ಯಾರೋ ಒಬ್ರು ಲೇಡಿ ಹಿಂಗ್ ಹೋಗ್ತಿರ್ಬೇಕಾದ್ರೆ ಅದ್ ನಮ್ ತಾಯಿನ ಅನ್ಸ್ಬಿಡುತ್ತೆ. ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಅಬ್ಸರ್ವ್ ಮಾಡಿ ಆಮೇಲೆ ಹೋಗ್ತೀನಿ. ಸೊ ಆ ಥರದ ಆಗಿದೆ. ಸೊ ತಾಯಿ ಎಲ್ಲಿದ್ದಾರೆ ಗೊತ್ತಿಲ್ಲ, ಬಟ್ ತಂದೆ ಊರಲ್ಲಿದ್ದಾರೆ, ಅವರು ವ್ಯವಸಾಯ ಮಾಡ್ಕೊಂಡು ಆರಾಮಾಗಿದ್ದಾರೆ. ಅಷ್ಟು ಒಡನಾಟಗಳಿಲ್ಲ, ಯಾಕಂದ್ರೆ ಅವ್ರು ಆರಾಮಾಗಿ 3 ಜನ ಹೆಂಡ್ತಿರೋ. ಸೊ ಹಾಗಾಗಿ ನಮ್ಮ ತಾಯಿನೇ ಎರಡನೇವರು, 3 ಜನ ಹೆಂಡ್ತಿಯವ್ರ ಜೊತೆ ಆರಾಮಾಗಿದ್ದಾರೆ ಅವರು. ತಮ್ಮ ಇದ್ದಾರೆ, ಅವರು ಆರಾಮಾಗಿ ಲೈಫ್ ಲೀಡ್ ಮಾಡ್ಕೊಂಡಿದ್ದಾರೆ. ಅದು ಬಿಟ್ರೆ ಈಗ ನನ್ಗೆ ಇಬ್ರು ಮಕ್ಳಿದ್ದಾರೆ, ವೈಫ್ ಇದ್ದಾರೆ. ವೈಫು ಪೂರ್ಣ ಸ್ಕೂಲ್ ಟೀಚರ್ ಆಗಿದ್ದಾರೆ. ಮಕ್ಕಳು ಇಬ್ರು ಸ್ಕೂಲ್ಗೆ ಹೋಗ್ತಿದ್ದಾರೆ. ಒಬ್ಬ 4th standard ಈಗ, ಇನ್ನೊಬ್ಬಂಗೆ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸ್ಬೇಕು. ಮೊದಲನೇ ಮಗನ ಹೆಸರು ಚಿರಾಗ್, ವೀರ್ ಚಿರಾಗ್ ಅಂತ ಹೇಳಿ. ಎರಡನೇ ಮಗನ ಹೆಸರು ವಿದುರ್ ಆದಿತ್ಯ ಅಂತ ಹೇಳಿ ಹೆಸರು. ವೈಫ್ ಹೆಸರು ಪ್ರತಿಭಾ ಅಂತ ಹೇಳಿ. ಅಂಡ್ ಚಿಕ್ಕ ಕುಟುಂಬ, ಚೊಕ್ಕ ಕುಟುಂಬ, ಅಚ್ಚುಕಟ್ಟಾಗಿ ನಡೀತಾ ಇದೆ, ಹೋಗ್ತಾ ಇದೆ.
ಓಕೆ.